ನಗರದ ಡಿವೈನ್ ಸಿಟಿ ಬಡಾವಣೆಯ ಏಡುಕೊಂಡಲು ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು ಜಾತ್ರಾ ಮಹೋತ್ಸವದ ಅಂಗವಾಗಿ ಡಿವೈನ್ ಸಿಟಿ ಬಡಾವಣೆ ಧಾರ್ಮಿಕ ಸ್ಥಳವಾಗಿ ಮಾರ್ಪಟ್ಟಿತು ಕಳೆದ ಐದು ದಿನಗಳಿಂದ ವಿವಿಧ ಭಾಗಗಳಿಂದ ಸಹಸ್ರಾರು ಭಕ್ತರು ಆಗಮಿಸಿ ಶ್ರದ್ಧಾ ಭಕ್ತಿ ಮೆರೆದರು ಇನ್ನು ಬಡಾವಣೆಯಲ್ಲಿ ವಿವಿಧ ಭಾಗಗಳ ದೇವರುಗಳು ಗಂಗಮ್ಮಾದೇವಿ ಮುನೇಶ್ವರ ಸ್ವಾಮಿ ದೂಡಮ್ಮಾದೇವಿ ದೇವಿ ಮಾರಮ್ಮ ದೇವಿ ಮಹೇಶ್ವರಮ್ಮ ದೇವಿ ಯಲ್ಲಮ್ಮ ಸಪಾಲಮ್ಮ ಕಾಳಮ್ಮ ದೇವಿ ಪೂಜೆ ಪುನಸ್ಕಾರಗಳಿಗೆ ಇಡಲಾಗಿದ್ದು ಹಾಸುಪಾಸಿನ ಪ್ರದೇಶಗಳಲ್ಲಿನ ಜನರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು ಐದು ದಿನಗಳಿಂದ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಸಹಸ್ರಾರು ಭಕ್ತರು ಕುಟುಂಬ ಸದಸ್ಯರೊಂದಿಗೆ ಆಗಮಿಸಿ ದೇವರ ದರ್ಶನ ಪಡೆದು ಪುನೀತ್ರು ಕೊನೆ ದಿನದಂದು ವಿಶೇಷ ದೀಪಗಳು ಮಹಿಳೆಯರು ಹೂವಿನ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಅನ್ನ ಸಂತರ್ಪಣೆ ನಡೆಯಿತು ಇದೇ ಸಂದರ್ಭದಲ್ಲಿ ಏಡುಕೊಂಡಲು ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಪ್ರೈವೇಟ್ ಲಿಮಿಟೆಡ್ ಅಧ್ಯಕ್ಷ ಶ್ರೀನಿವಾಸಪ್ಪ ಮಾತನಾಡಿ ಕಳೆದ ಎಂಟು ವರ್ಷಗಳಿಂದ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ ಲೋಕ ಕಲ್ಯಾಣಕ್ಕಾಗಿ ನಡೆಸಲಾಗುತ್ತಿರುವ ಮಹೋತ್ಸವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿವೆ ಕೊನೆಯ ದಿನದಂದು ವಿಶೇಷ ದೀಪಗಳು ಹಾಗೂ ಅನ್ನ ಸಂತರ್ಪಣೆ ನಡೆಯಿತು ಎಲ್ಲರೂ ಬಂದು ದೇವರ ದರ್ಶನ ಪಡೆದು ಪುನೀತರಾಗಿದ್ದಾರೆ ಎಂದರು ಈ ಸಂದರ್ಭದಲ್ಲಿ ಕೊಂಡಲು ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಪ್ರೈವೇಟ್ ಲಿಮಿಟೆಡ್ ಕಾರ್ಯದರ್ಶಿ ಎನ್ ಶೀಲಾ ಮಾತನಾಡಿ ಒಟ್ಟು ಹನ್ನೆರಡು ದೇವರುಗಳು ಇಡಲಾಗಿದ್ದು ಬರುವ ಭಕ್ತರು ಶ್ರದ್ಧಾಭಕ್ತಿ ಭಕ್ತಿ ಮೆರೆದು ಇಷ್ಟಾರ್ಥಗಳನ್ನು ಬೇಡಿಕೊಂಡಿದ್ದು ಖಂಡಿತವಾಗಿಯೂ ಆ ದೇವರು ನೆರವೇರಿಸುತ್ತಾರೆ ಎಂದರು ವರದಿ ಸಲಾ ಹುದ್ದೆ ಚಿಕ್ಕಬಳ್ಳಾಪುರ ಅಲ್ಲ ಜಾತ್ರೆ ಇದು ವರ್ಷ ವರ್ಷ ಸುಮಾರು ಎಂಟು ವರ್ಷದಿಂದ ಮಾಡ್ತಾ ಇದ್ದೀವಿ ಭಾಳ ಅದ್ದೂರಿಯಾಗಿ ಮಾಡ್ಬೇಕು ಅಂತೇಳಿ ಸತಿ ಜೋರಾಗಿ ಮಾಡಿದ್ವಿ ಅದು ವರ್ಷ ವರ್ಷ ಆಚಾರದಲ್ಲಿ ಎಲ್ಲ ದೇವತೆಗಳನ್ನು ಸತಿ ದೇವತೆಗಳನ್ನ ಕರೆಸಿ ಜಾತ್ರೆ ಮಾಡಿದ್ವಿ ವರ್ಷ ವರ್ಷನೋ ಇದು ಹಳ್ಳಿಗಳಲ್ಲಿ ಹಳ್ಳಿಯಲ್ಲಿ ಮಾಡ್ತೀವಿ ನಮ್ಮ ಹಳ್ಳಿಯಲ್ಲೇನೋ ಈಗ ನಾವು ಟೌನ್ ಸೇರೋದಕ್ಕೂ ಟೌನಲ್ಲೂ ಕೂಡ ಅದೇ ರೀತಿ ಮಾಡೋಣ ಹೇಳಿ ಎಲ್ಲ ಸೇರಿ ನಮ್ಮ ಅಲ್ಲೇ ಮಟ್ಟಲೆ ಈ ತರ ಕಾರ್ಯಕ್ರಮ ಮಾಡ್ಬೇಕು ಅಂತೇಳಿ ಮಾಡ್ತಿದ್ವಿ ಎಲ್ಲ ಸತ್ತಿ ದೇವರಿಗೆ ವರ್ಷಕ್ಕೊಂದ್ಸತಿ ಒಳ್ಳೇದಾಗ್ಲಿ ಕಲ್ಯಾಣ ಎಲ್ರಿಗೂ ಸುಖವಾಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರತಿ ವರ್ಷ ಎಲ್ಲ ಹಳ್ಳಿಗಳಲ್ಲಿ ಏನ್ ಮಾಡ್ತೀವೋ ಅದೇ ತರ ಇಲ್ಲಿ ಆಚರಣೆ ಮಾಡಿದ್ವಿ ಎಷ್ಟು ಮಾಡಿದ್ರಿ ಇದು ಒಂದು ಐದ್ ದಿವಸದಿಂದ ಮಾಡಿದ್ವಿ ನಾವು ಐದ್ ದಿವಸದಿಂದ ಮೊದಲನೇ ದಿವಸ ನಮ್ಮ ಏನು ಮಾಮೂಲಿ ಬಲಿ ಕೊಡದೆ ಇರ್ತಕ್ಕಂಥ ದೇವ್ರಿಗೆ ಏನಿದೆ ಅದ ಆರತಿ ಮಾಡಿದಿವಿ ಎರಡನೇ ದಿವಸ ಸಂಗೀತ ಕಾರ್ಯಕ್ರಮಗಳು ಮತ್ತೆ ಡ್ಯಾನ್ಸ್ ಪ್ರೋಗ್ರಾಮ್ಗಳು ಅಥವಾ ಎಲ್ಲ ನೋಡಲ್ಲ ಹನ್ನೆರಡು ದೇವರುಗಳು ತರದ್ ಆ ತರ ಹನ್ನೆರಡು ಹನ್ನೆರಡು ಗಂಗಮ್ಮನ್ ತರಿಸಿದಿವಿ ಮುನೇಶ್ ಬಂದ್ ತರ್ಸಿದೀವಿ ಅಣ್ಣಮ್ಮನ ತರ್ಸಿದೀವಿ ಸರ್ಕಲ್ ಮಾರ್ಯಾಮ್ ಬಂಡಿ ಮಂಗಳಮ್ಮ ಮತ್ತೆ ಮಹೇಶ್ವರಮ್ನು ಇವರೆಲ್ಲ ತರಿಸಿ ಪ್ರತಿ ವರ್ಷ ಏನ್ ಮಾಡ್ತಾರೆ ಅದೇ ತರ ಮುನೀಶ್ ಬನ್ನೂ ತರ್ಸಿದ್ವಿ ಆತರ ಮಾಡಿ ಮಾಡ್ಕೊಂಡ್ ಸರಿ ಇದು ಈ ಜಾತ್ರೆಗೆ ಏನ್ ಅನ್ಸುತ್ತೆ ಜನ ಇದಾರೆ ಬಂಧು ಎಲ್ಲ ಬರ್ತಾರೆ ಹೌದೌದು ಬಂಧು ಬಳಿಗೆ ಎಲ್ಲ ಬರ್ತಾರೆ ಎಲ್ಲ ಎಲ್ಲರೂ ಬಹಳ ಖುಷಿ ಇರ್ತದೆ ಎಲ್ಲರೂ ಕೂಡ ಜಾತ್ರೆ ಕರೀತೀವಿ ಆಕ್ಚುಲಿ ಬಾಯ್ಕೊಂಡಲ್ಲಿ ಇಟ್ಕೊಂತಿದ್ವಿ ನಾವು ಈ ಕಾರ್ಯಕ್ರಮನ ಈ ಸತಿ ಮನೆ ಹತ್ರ ಅಲ್ಲಿ ಹೋಗಿಲ್ಲ ಅಂತ ಇಲ್ಲಿ ಮನೆ ಹತ್ರ ಮಾಡ್ತೀವಿ ಅಲ್ಲಿ ಹೋಗ್ ಬಂದ್ರು ಕೂಡ ಇಲ್ಲಿ ಮನೆ ಹತ್ರ ಅದು ರೇಗೆ ಮಾಡ್ತೀವಿ ಎಲ್ಲರೂ ಕಡಿತು ಒಂದು ಐನೂರ ಆರ್ನೂರು ಜನ ಕರೆದು ಈ ಜಾತ್ರೆಯನ್ನ ಆಚರಣೆ ಮಾಡ್ತೀವಿ ವರ್ಷ ವರ್ಷ ಆಚರಣೆ ಮಾಡ್ತೀವಿ ಜಾತ್ರೆ ಮಾಡ್ತಿದೀವಿ ತುಂಬಾ ಒಳ್ಳೇದು ಅನ್ಸ್ತಾ ಇದೆ ಹನ್ನೆರಡು ದೇವ್ರ ತರ್ಸಿದೀವಿ ನಾವು ಬೆಂಗಳೂರಿಂದ ಬಂಡಿ ಕಾಳಮ್ಮ ಸರ್ಕಲ್ ಮರಮ್ಮ ಅಣ್ಣಮ್ಮ ಎಲ್ಲ ತರ್ಸಿದೀವಿ ತಂಬಿಟ್ಟಿನ ಆರತಿ ಮಾಡಿದೀವಿ ಕುರಿಗೆ ಹೊಡೆದಿದ್ದೀವಿ ಅಡಿಗೆ ಎಲ್ಲ ಮಾಡಿದೀವಿ ಎಲ್ಲರಿಗೂ ಊಟಕ್ಕೂ ಹಾಕ್ತೀವಿ ತುಂಬಾ ಖುಷಿ ಅನ್ನ ಎಲ್ಲರೂ ಬಂದು ಪೂಜೆಗಳು ಮಾಡ್ಕೊಂಡು ಹೋಗ್ತಾವ್ರ ಅಮ್ಮನಿಗೆ ಮಟ್ಲಕ್ಕಿ ಕಟ್ಟಿ ಪೂಜೆನ ಹೋಗ್ತಾವ್ರೆ ತುಂಬಾ ಖುಷಿ ಆಗ್ತದೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವ್ ಮಾಡ್ತೀವಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಟ್ಕೊಂಡಿದೀವಿ ಡ್ಯಾನ್ಸ್ ಕ್ಲಾಸ್ ನವರು ಬಂದ್ರು ಅವರು ಡ್ಯಾನ್ಸ್ ಆದ್ರು ಮತ್ತೆ ಸಂಗೀತ ಮಾಸ್ಟರ್ ಬಂದಿದ್ದ ಸಂಗೀತ ಆಡಿದ್ರು ಇವತ್ತು ಒಂದು ಕಾರ್ಯಕ್ರಮ ಇದೆ ಹೆಣ್ಮಕ್ಳೆಲ್ಲ ಸೇರಿ ಚೆನ್ನಾಗಿ ಪೂಜೆ ಎಲ್ಲೆಲ್ಲ ಮಾಡಿದ್ದೆ ಟೈಮ್ ಟೈಮ್ ಟು ನೈವೇದ್ಯ ಮಾಡಿ ಲಲಿತಾ ಸಹಸ್ರಮ್ಮ ವಿಷ್ಣು ಸಹಸ್ರ ನಮ್ಮ ಪಾರಾಯಣ ಮಾಡ್ತಿದ್ವಿ ತುಂಬಾ ಜಾತ್ರೆ ನಾವು ತಂಬಿಟ್ ಆರ್ತಿ ಮಾಡ್ತೀವಿ ತಂಬಿಟ್ ಮಾಡ್ತೀವಿ ಅಕ್ಕಿ ಬೆಲ್ಲ ಎಲ್ಲ ತಂಬಿಟ್ ತಂಬಿ ಮುಂದೆ ತಂಬಿಟ್ಟು ತಂಬಿಟ್ ಆರ್ತಿ ಮಾಡಿ ಆಷಾರದಲ್ಲಿ ಐ ಮೀನ್ ಮೊಡ್ಲಕ್ಕಿ ಕಟ್ಟಿ ತಾಲಿ ಎಲ್ಲ ಹಾಕ್ತಿವಿ ನಾವು ಮರದ ಬಾಗಿನ ಕೊಟ್ಟು ನಾಳೆ ಕಳ್ಸಿಕೊಡ್ತೀವಿ ಅವ್ರ ಮನೆಗೆ ಶೀಲಾ